Prajavani ಸಿನಿಮಾತಿಗೆ ಸ್ವಾಗತ. ನಾನು ವೈದೇಹಿ ಬಾಟಿ. ಸ್ಯಾಂಡಲ್ವುಡ್ನ ಈ ವಾರದ ಗ್ಲಿಮ್ಸ್ ನೋಡೋಣ ಈ ಸಿನಿಮಾತ್ನಲ್ಲಿ. ಅದಕ್ಕೂ ಮುನ್ನ ಟಾಪ್ ಸ್ಟೋರೀಸ್. ಬಾಟಲಿ ಹಿಡಿದ ನೀನಾಸಂ ಸತೀಶ್ಗೆ ಡಾಲಿ ಸಾಥ್. ಮಲೆನಾಡ ಮಡಲಿನ ಕೆರೆಬೇಟೆ. ಹೊರಬಂತು ಒಂದು ಸರಳ ಪ್ರೇಮ ಕಥೆಯ ಹಾಡು. ಹೊಸ ವರ್ಷಕ್ಕೂ ಎಣ್ಣೆ ಬಾಟ್ಲಿಗೂ ಅವಿನಾಭಾವ ಸಂಬಂಧ. ಹೀಗಾಗಿ ನಟ ನೀನಾಸಂ ಸತೀಶ್ ಹೊಸ ವರ್ಷದ ಹೊಸ್ತಿಲಿನಲ್ಲಿಯೇ ಬಾಟಲಿ ಹಿಡಿದಿದ್ದಾರೆ. ಸಾಲದೆಂಬಂತೆ ನಟ ಡಾಲಿ ಧನಂಜಯ್ ಕೂಡ ಗೆಳೆಯನಿಗೆ ಸಾಥ್ ನೀಡಿದ್ದಾರೆ. ಈ ಬಾಟಲಿ ಕಥೆ ಏನು ಅಂತ ನೋಡಿಕೊಂಡು ಬರೋಣ ಬನ್ನಿ.
ಬಾರೋ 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 ಬರುವಾಗ ಬಾಟಲ್ ತಾರೋ, ಬಾರೋ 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 ಬರುವಾಗ ಬಾಟಲ್
ನಟ ನೀನಾಸಂ ಸತೀಶ್ ಫುಲ್ ಬಾಟಲಿ ಹಿಡಿದಿದ್ದಾರೆ. ಆದರೆ ಹೊಸ ವರ್ಷದ ಸಂಭ್ರಮಕ್ಕಾಗಲ್ಲ, ಬದಲಿಗೆ ಮ್ಯಾಟ್ನಿ ಚಿತ್ರಕ್ಕಾಗಿ. ಹೊಸ ವರ್ಷದ ಸಂಭ್ರಮದಲ್ಲಿ ಈ ಚಿತ್ರದ ಬಾರೋ ಬಾರೋ ಬರುವಾಗ ಬಾಟಲ್ ತಾರೋ ಹಾಡು ಬಿಡುಗಡೆಗೊಂಡಿದೆ.
ಒಂದೇ ಒಂದು ಸಿಟ್ಟಿಂಗ್ ಅಲ್ಲಿ ಏನೇನೋ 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 ಆಗುತ್ತಪ್ಪ. ಬಾರೋ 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 ಬಾರೋ.
ನಟ ಧನಂಜಯ್ ಈ ಹಾಡು ಬಿಡುಗಡೆಗೊಳಿಸುವ ಮೂಲಕ ಗೆಳೆಯನಿಗೆ ಸಾಥ್ ನೀಡಿದರು. ಮನೋಹರ್ ನಿರ್ದೇಶನದ ಈ ಚಿತ್ರ ಬಿಡುಗಡೆಗೆ ಸಿದ್ಧವಿದೆ. Poornachandra Tejaswi ಸಂಗೀತ ಸಂಯೋಜನೆಯ ಎಣ್ಣೆ ಸಾಂಗ್ಗೆ ಎಂದಿನಂತೆ ವಿಜಯ್ ಪ್ರಕಾಶ್ ಧ್ವನಿ ಇದೆ. ಈ ಹಿಂದೆ ಈ ಎಣ್ಣೆ ಸಾಂಗ್ ಅನ್ನ ಬೆಂಗಳೂರಿನ ಪಬ್ ಒಂದರಲ್ಲಿ ಚಿತ್ರೀಕರಿಸಲಾಗಿತ್ತು. ನೀನಾಸಂ ಸತೀಶ್, Rachithaa Ram, ನಾಗಭೂಷಣ್, ಶಿವರಾಜ್ ಕೆಆರ್ಪೇಟೆ ಸೇರಿದಂತೆ ಹಲವರು ಈ ಹಾಡಿಗೆ ಹೆಜ್ಜೆ ಹಾಕಿದ್ದಾರೆ. ನೀನಾಸಂ ಸತೀಶ್ ಹಾಗೂ Rachithaa Ram ಅಯೋಗ್ಯ ಚಿತ್ರದ ನಂತರ ನಟಿಸಿರುವ ಚಿತ್ರ ಮ್ಯಾಟ್ನಿ. ಹೊಸ ವರ್ಷದ ಹರುಷವನ್ನ ಹೆಚ್ಚಿಸಲು ಚಿತ್ರತಂಡ ಈ ಹಾಡನ್ನ ಬಿಡುಗಡೆ ಮಾಡಿದೆಯಂತೆ. ಅಂದಹಾಗೆ ಹಾಡನ್ನ Poornachandra Tejaswi, ನೀನಾಸಂ ಸತೀಶ್ ಹಾಗೂ ರೀಲ್ ರೀನಾ ಹಾಡಿದ್ದಾರೆ. F3 productions ಲಾಂಛನದಲ್ಲಿ ಪಾರ್ವತಿ ಎಸ್ ಗೌಡ ಬಂಡವಾಳ ಹೂಡಿರುವ ಚಿತ್ರ ಶೀಘ್ರದಲ್ಲೇ ತೆರೆಗೆ ಬರಲಿದೆ.
ಬೆಂಗಳೂರಿನ ಮಲ್ಲತ್ತಹಳ್ಳಿ ಕೆರೆ ದಂಡೆಯಲ್ಲಿ ಅಕ್ಷರಶಃ ಮಲೆನಾಡಿನ ಮೀನುಗಾರರ ದಂಡೆ ಇತ್ತು. ಸಾಗರ, ಸೊರಬ, ತೀರ್ಥಹಳ್ಳಿಯ ಭಾಷೆ ಸೊಗಡಿನೊಂದಿಗೆ ನಟ ಡಾಲಿ ಧನಂಜಯ್ ಇಂದ ಹಿಡಿದು ಅಲ್ಲಿದ್ದ ಎಲ್ಲರ ಕೈಯಲ್ಲೂ ಮೀನಿತ್ತು. ಏನಿದ್ರ ಕಥೆ ಎಂಬುದಕ್ಕೆ ಈ ಸ್ಟೋರಿ ನೋಡಿ.
ನಟ ಡಾಲಿ ಧನಂಜಯ್, ನಿರ್ದೇಶಕ ದಿನಕರ್ ತೂಗುದೀಪ್, ಗುರು ದೇಶಪಾಂಡೆ ಸೇರಿದಂತೆ ಕಾರ್ಯಕ್ರಮದಲ್ಲಿದ್ದ ಬಹುತೇಕ ಗಣ್ಯರು ಕೈಯಲ್ಲಿ ಮೀನು ಹಿಡಿದು ಕೆರೆದಂಡೆ ಮೇಲೆ ನಿಂತಿದ್ರು. ಅದಕ್ಕೆ ಕಾರಣ ಕೆರೆಬೇಟೆ ಟೀಸರ್ ಬಿಡುಗಡೆ ಸಮಾರಂಭ. ಈ ಹಿಂದೆ ಜೋಕಾಲಿ ಮತ್ತು ರಾಜಹಂಸ ಸಿನಿಮಾಗಳಲ್ಲಿ ನಾಯಕನಾಗಿದ್ದ ಗೌರಿಶಂಕರ್ ಅವರ ಕಲ್ಪನೆ ಕನಸು ಕೆರೆಬೇಟೆ ಚಿತ್ರ. ಇದರ ಟೀಸರ್ ರಿಲೀಸ್ಗಾಗಿ ಅವರು ಬೆಂಗಳೂರಿನ ಮಲ್ಲತ್ತಹಳ್ಳಿ ಕೆರೆ ಮಲೆನಾಡಿನ ಕೆರೆಬೇಟೆಗರನ್ನ ಕರೆಸಿದ್ರು.
ಕೆರೆಯಲ್ಲಿ ನೀರು ಕಡಿಮೆಯಾದಾಗ ಊರವರೆಲ್ಲ ಸೇರಿ ಕೆರೆಯಲ್ಲಿ ಮೀನು ಹಿಡಿಯುವ ಕೆರೆಬೇಟೆ ಆಚರಣೆ ಮಲೆನಾಡಿನಲ್ಲಿದೆ. ಅದನ್ನೇ ಕಥೆಯಾಗಿಸಿ ತೆರೆಯ ಮೇಲೆ ತರಲು ಯತ್ನಿಸಿದ್ದಾರೆ ಚಿತ್ರದ ನಿರ್ದೇಶಕ ರಾಜ್ಗುರು. ಜೈಶಂಕರ್ ಪಟೇಲ್ ಮತ್ತು ಗೌರಿಶಂಕರ್ ಜನಮನ ಸಿನಿಮಾ ಬ್ಯಾನರ್ ಮೂಲಕ ಚಿತ್ರಕ್ಕೆ ಬಂಡವಾಳ ಹೂಡಿದ್ದಾರೆ. ಟೀಸರ್ ಬಿಡುಗಡೆ ಮಾಡಿದ ನಟ ಡಾಲಿ ಧನಂಜಯ್ ಮಲೆನಾಡು ಭಾಷೆಯಲ್ಲಿ ಮಾತನಾಡಲು ಯತ್ನಿಸಿದರು. ದಿನಕರ್ ಸಿನಿಮಾ ಕುರಿತು ಪ್ರಶಂಸೆ ಮಾತುಗಳನ್ನಾಡಿದರು. ಬಿಂದು ಚಿತ್ರದ ನಾಯಕಿ, ಸಂಪತ್, ಗೋಪಾಲ ದೇಶಪಾಂಡೆ ಮೊದಲಾದವರು ಚಿತ್ರದಲ್ಲಿದ್ದಾರೆ. ಗಗನ್ ಬಡೇರಿಯ ಸಂಗೀತ, ಕೀರ್ತನ್ ಪೂಜಾರಿ ಛಾಯಾಗ್ರಹಣ ಚಿತ್ರಕ್ಕಿದೆ.
ಸಿಂಪಲ್ ಸುನಿ ನಿರ್ದೇಶನದಲ್ಲಿ ವಿನಯ್ ರಾಜ್ಕುಮಾರ್ ನಟಿಸ್ತಾ ಇರುವ ಒಂದು ಸರಳ ಪ್ರೇಮ ಕಥೆಯ ಹಾಡೊಂದು ಇತ್ತೀಚೆಗೆ ಬಿಡುಗಡೆಗೊಂಡಿದೆ. ಹಾಡಿನ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲಿದೆ.
ನೀನ್ಯಾರೆಲೆ ನಿನಗಾಗಿಯೇ ಈ ಜೀವ ಭಾವ ಸೋಜಿಗ.
ವಿಭಿನ್ನ ಸಿನಿಮಾಗಳಿಂದಲೇ ಪ್ರೇಕ್ಷಕರನ್ನ ರಂಜಿಸ್ತಾ ಬಂದವರು ನಟ ವಿನಯ್ ರಾಜ್ಕುಮಾರ್. ಈ ಸಲ ಅವರು ಒಂದು ಸರಳವಾದ ಪ್ರೇಮ ಕಥೆಯೊಂದಿಗೆ ಬಂದಿದ್ದಾರೆ. ಅಂದಹಾಗೆ ಈ ಪ್ರೇಮ ಕಥೆಯಲ್ಲಿ ಇಬ್ಬರು ನಾಯಕಿಯರು ಸ್ವಾತಿಷ್ಠ ಕೃಷ್ಣನ್, ರಾಧಾಕೃಷ್ಣ ಧಾರಾವಾಹಿ ಖ್ಯಾತಿಯ ಮಲ್ಲಿಕಾ ಸಿಂಗ್ ವಿನಯ್ಗೆ ಜೋಡಿಯಾಗಿದ್ದಾರೆ.
100 ಮೈಲಿ ಬೀಸೋ ಗಾಳಿ ಅವಳ ವರದಿ ನೀಡುವೊಮ್ಮೆ.
ಈ ಚಿತ್ರದ ನೀನ್ಯಾರೆಲೆ ನಿನಗಾಗಿಯೇ ಈ ಜೀವ ಭಾವ ಸೋಜಿಗ ಎಂಬ ಸುಮಧುರ ಹಾಡು ಇತ್ತೀಚೆಗಷ್ಟೇ ಬಿಡುಗಡೆಗೊಂಡಿದೆ. ಸಿದ್ದು ಕೋಡಿಪುರ ಹಾಗೂ ಸುನಿ ಸಾಹಿತ್ಯದ ಈ ಹಾಡಿಗೆ ಅರ್ಮಾನ್ ಮಲ್ಲಿಕ್ ಧ್ವನಿಯಾಗಿದ್ದಾರೆ. ವೀರ್ ಸಮರ್ಥ ಸಂಗೀತ ಸಂಯೋಜಿಸಿದ್ದಾರೆ. ರಾಘವೇಂದ್ರ ರಾಜ್ಕುಮಾರ್ ಈ ಚಿತ್ರದಲ್ಲಿ ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ರಾಜೇಶ್ ನಟರಂಗ, ಅರುಣಾ ಬಾಲರಾಜ್, ಸಾಧು ಕೋಕಿಲ ಮುಂತಾದವರು ತಾರಾ ಬಳಗದಲ್ಲಿದ್ದಾರೆ. ಆದಿ ಸಂಕಲನವಿದ್ದು ಕಾರ್ತಿಕ್ ಕ್ಯಾಮೆರಾ ಹಿಡಿದಿದ್ದಾರೆ. ಚಿತ್ರೀಕರಣ ಮುಗಿಸಿರುವ ಚಿತ್ರತಂಡ ಬಿಡುಗಡೆಗೆ ಸಜ್ಜಾಗಿದೆ. ಈ ಸಿನಿಮಾಗೆ ಮೈಸೂರು ರಮೇಶ್ ಬಂಡವಾಳ ಹೂಡಿದ್ದಾರೆ.
ಮತ್ತಷ್ಟು ಸಿನಿಮಾ ಸುದ್ದಿಗಳನ್ನು ನೋಡೋಣ ಸಿನಿಬಿಟ್ಸ್ನಲ್ಲಿ. ಗೋಲ್ಡನ್ ಸ್ಟಾರ್ ಗಣೇಶ್ ನಾಯಕರಾಗಿ ನಟಿಸ್ತಾ ಇರುವ ಕೃಷ್ಣಂ ಪ್ರಣಯ ಸಖಿ ಚಿತ್ರದ ಎರಡು ಹಾಡುಗಳ ಚಿತ್ರೀಕರಣ ಇಟಲಿ ಮತ್ತು ಮಾಲ್ಟಾದಲ್ಲಿ ನಡೆಯಲಿದೆ. ಮಾಳವಿಕಾ ನಾಯರ್ ಹಾಗೂ ಶರಣ್ಯ ಶೆಟ್ಟಿ ಗಣೇಶ್ಗೆ ಜೋಡಿಯಾಗಿದ್ದು ಈ ಹಾಡುಗಳ ಚಿತ್ರೀಕರಣದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಶ್ರೀನಿವಾಸರಾಜು ನಿರ್ದೇಶನದ ಚಿತ್ರಕ್ಕೆ ಅರ್ಜುನ್ ಜನ್ಯ ಸಂಗೀತ, ವೆಂಕಟ್ ಪ್ರಸಾದ್ ಛಾಯಾಗ್ರಹಣವಿದೆ. ಪ್ರಜ್ವಲ್ ದೇವರಾಜ್ ನಟನೆಯ ಕರಾವಳಿ ಚಿತ್ರದ ಫಸ್ಟ್ ಲುಕ್ ಟೀಸರ್ ಬಿಡುಗಡೆಗೊಂಡಿದೆ. ಪ್ರಜ್ವಲ್ ಕೋಣದ ಮೇಲೆ ಸವಾರಿ ಮಾಡ್ತಾ ಇರುವ ದೃಶ್ಯವು ಕರಾವಳಿಯ ಸೊಗಡನ್ನ ಬಿಂಬಿಸುತ್ತಿದೆ. ಗುರುದತ್ ಗಾಣಿಗ ಆಕ್ಷನ್ ಕಟ್ ಹೇಳಿದ್ದು, ಸಚಿನ್ ಬಸ್ರೂರು ಸಂಗೀತ ಸಂಯೋಜನೆ, ಅಭಿಮನ್ಯು ಸದಾನಂದನ್ ಅವರ ಛಾಯಾಗ್ರಹಣ ಚಿತ್ರಕ್ಕಿದೆ. ಸಾಲು ಸಾಲು ಸಿನಿಮಾಗಳನ್ನ ಒಪ್ಪಿಕೊಂಡಿರುವ ಶಿವರಾಜ್ ಕುಮಾರ್ ಇದೀಗ ನಿರ್ದೇಶಕ ದಿನಕರ್ ತೂಗುದೀಪ್ ಜೊತೆ ಕೈ ಜೋಡಿಸಿದ್ದಾರೆ. ಪ್ರಿಯದರ್ಶಿನಿ ರಾಮರೆಡ್ಡಿ ಬರೆದಿರುವ ಕಥೆಗೆ ಬಿಂದ್ಯಾ ಮೂವೀಸ್ ಬಂಡವಾಳ ಹೂಡ್ತಾ ಇದೆ. ಈ ಹಿಂದೆ ಜೊತೆ ಜೊತೆಯಲ್ಲಿ ನವಗ್ರಹ, ಸಾರಥಿ ಸಿನಿಮಾಗಳನ್ನ ನಿರ್ದೇಶಿಸಿದ್ದ ದಿನಕರ್ ಅವರ ರಾಯಲ್ ಸಿನಿಮಾ ಬಿಡುಗಡೆಗೆ ಸಿದ್ಧವಿದೆ. ಆಕ್ಷನ್ ಮಾಸ್ ಕತೆ ಹೊಂದಿರುವ ಈ ಹೊಸ ಚಿತ್ರದ ಕೆಲಸಗಳು ಪ್ರಾರಂಭಗೊಂಡಿವೆ ಅಂತ ಚಿತ್ರತಂಡ ಹೇಳಿದೆ.
ದಿಗಂತ್ ನಟನೆಯ ಎಡಗೈಯೇ ಅಪಘಾತಕ್ಕೆ ಕಾರಣ ಚಿತ್ರದ ಟೀಸರ್ ಅನ್ನ ನಟ ಸುದೀಪ್ ಬಿಡುಗಡೆಗೊಳಿಸಿ ಚಿತ್ರತಂಡಕ್ಕೆ ಶುಭ ಹಾರೈಸಿದ್ದಾರೆ. ಎಡಗೈ ಬಳಸುವವರನ್ನೇ ಗಮನದಲ್ಲಿಟ್ಟುಕೊಂಡು ಅವರ ಜೀವನ ಶೈಲಿ ಕುರಿತು ಈ ಸಿನಿಮಾ ಮಾಡಲಾಗಿದೆ. ಧನುಹರ್ಷ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ನಿಧಿ ಸುಬ್ಬಯ್ಯ, ರಾಧಿಕಾ ನಾರಾಯಣ್, ಭಜರಂಗಿ ಲೋಕಿ, ಕೃಷ್ಣ ಹೆಬ್ಬಾಳ್, ನಿರೂಪ್ ಭಂಡಾರಿ ತಾರಬಳಗದಲ್ಲಿದ್ದಾರೆ. ಸಮರ್ಥ್ ಬಿ ಕಡ್ಕೋಳ್ ನಿರ್ದೇಶನ ಮಾಡಿದ್ದು, ಹೈಫನ್ ಪಿಕ್ಚರ್ಸ್ ಹಾಗೂ ಗುರುದತ್ ಗಾಣಿಗ ಫಿಲ್ಮ್ಸ್ ಬ್ಯಾನರ್ನಡಿ ನಿರ್ಮಾಣ ಮಾಡಿದೆ. ಇವಿಷ್ಟು ಸಿನಿಮಾ ಲೋಕದ ಈ ವಾರದ ಕ್ವಿಕ್ ರೌಂಡ್ ಅಪ್. ಮತ್ತಷ್ಟು ಸಿನಿಮಾ ಸುದ್ದಿಗಳೊಂದಿಗೆ ಮುಂದಿನ ವಾರದ ಸಿನಿಮಾತ್ನಲ್ಲಿ ಸಿಗೋಣ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನ್ನು ಫಾಲೋ ಮಾಡಿ.